ಯಾವ ಕೇಸನ್ನು ವಿಡ್ರಾ ಮಾಡಿಲ್ಲ. ಯಾವ ಕೇಸನ್ನು ವಿಡ್ರಾ ಮಾಡಿಲ್ಲ. ನೀವು ಬೆಂಬಲ ಕೊಡ್ತಾ ಇರ್ತಕ್ಕಂಥವ್ರು
ದೇಶ ವಿರೋಧ, ಸಮಾಜಘಾತಕ ಕೇಸು ವಿಡ್ರಾ ಮಾಡಿದವರು ಕೇಸ್ ವಿಡ್ರಾ ಮಾಡಿದವರು ನೀವು.
ದ್ವೇಷದ ಭಾಷಣ ಮಾಡಿದವ್ರಿಗೆ. ನೀನ್ ನಮ್ ಕಾಂಗ್ರೆಸ್ ನಲ್ಲಿ ಕೂತ್ಕೊಳ್ಳಯ್ಯ ನೀನು.
ಅವ್ರು ಇವತ್ತು ಅವರೇ ಮಾಡ್ತಾ ಇರೋದು.
ನೀನ್ ಜನತಾ ಪಾರ್ಟಿಲಿ ಇದ್ದವ್ ಕೂತ್ಕೊ ನೀನು. ನಿನ್ಗೆ ನೀ RSS ನವನಲ್ಲ, ಕೂತ್ಕೋ.
ಊರಿಡಿ ತಲ್ವಾರ್ ಹಿಡ್ಕೊಂಡು ತಿರ್ಗಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ.
You are not RSS. You are wedded to RSS.
ಹಾಡು ಹಗಲಲ್ಲೇ ತಲ್ವಾರ್ ಹಿಡ್ಕೊಂಡು ನಡೀತಾರೆ ಜನ ಆಚೆ ಈಚೆ.
ನಿಮ್ದೇ ದಲಿತ ಶಾಸಕರ ಮನೆಗೆ ಹಾಕಿದವರ ಪ್ರಕರಣವನ್ನು ವಾಪಸ್ ತಗೊಂಡಿದ್ದೀರಿ ನೀವು.
ಇವರೆಲ್ಲ RSS ಅಲ್ಲ, ಇವರೆಲ್ಲ RSS ಅಲ್ಲ.
ನಿಮ್ಮೆಲ್ಲರ ಸಪೋರ್ಟ್ ಸರ್.
ನಿಮ್ನೆಲ್ಲ ಎತ್ಕಟ್ಟಿದ್ದಾರೆ ನಿಂತ್ಕೊಳ್ಳಿ ಅಂತ.
ಹೇಳ್ದೆ ಮತ್ತೆ ನೋಡು ಸರ್.
ಸರ್, ನಿಮ್ದೇ ದಲಿತ ಶಾಸಕರ ಮೇಲೆ ಮನೆ ಮೇಲೆ
ಆಯ್ತು ಕೂರಿ, ಆಮೇಲೆ ಮಾತಾಡೋಣ.
ಆಯ್ತು, ಕೂತ್ಕೊಳ್ಳಿಯಪ್ಪ,
ಬೆಂಕಿಟ್ಟವರ ಕೇಸನ್ನೇ ವಿಡ್ರಾ ಮಾಡಿದವರು
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ, ಗೊತ್ತಾಯ್ತು ನಿಮ್ದೆಲ್ಲ ಗೊತ್ತಾಯ್ತು, ಕೂತ್ಕೊಳ್ಳಿ,
ನೀವು.
ಆಯ್ತು ಆಯ್ತು ಕೂತ್ಕೊಳ್ಳಿ.
ಕೂತ್ಕೊಳ್ರಿ, ಆಯ್ತು, ಏ ಕೂತ್ಕೊಳ್ರಿ.
ಸರ್, ಹಾಗೆಲ್ಲ ಮಾತಾಡಬಾರ್ದು ಸುಮ್ ಸುಮ್ನೆ.
ಏ ನೀನ್ ಕೂಗೋದಲ್ಲೇ ಗೊತ್ತಾತ್ ಬಿಡಪ್ಪ ನೀನ್ RSS ಅಂತ.
ಮುಖ್ಯಮಂತ್ರಿಗಳು ಸರ್ ನೀವು ಹೇಳುತ್ತೆ ಫೈನಲ್. ನಿಮ್ ಬಾಯಿಂದ ಹಾಗೆ ಬಂದ್ರೆ
ಹೌದು, ನಾನು ಉತ್ತರ ಹೇಳೋದೇ ಫೈನಲ್.
ನಾನು ಹೇಳಲ್ವಾ ನೀವು?
ಸರ್, ನೀವು ನಿಮ್ ಬಾಯಿಂದ ಹಾಗೆ ಬಂದ್ರೆ ಹೇಗ್ ಸರ್?
ಹೌದೌದು, ಮತ್ತೆ ನೀವು ದ್ವೇಷದ ರಾಜಕಾರಣ ಮಾಡ್ತೀರಿ, ಅದಕ್ಕೆ ಹೇಳ್ತೀನಿ.
ಸರ್, ನೀವು ಜಡ್ಜ್ ಆಗುದು ಹೇಗೆ?
ಹಿಂಸೆ ರಾಜಕಾರಣ ಮಾಡ್ತೀರಿ, ಅದಕ್ಕೋಸ್ಕರ ಹೇಳ್ತೀನಿ.
ನೀವು ಜಡ್ಜ್ ಆಗಿದೆ ಹೇಗೆ ಸರ್? ಅಧ್ಯಕ್ಷರೇ, ಅವ್ರ ನ್ಯಾಯಾಧೀಶರ ಅವ್ರೇನ್ ಜಡ್ಜ್ಮೆಂಟ್ ಕೊಡೋದಿಲ್ಲ.
ದ್ವೇಷ, ಹಿಂಸೆ, ಅಸೂಯೆ ರಾಜಕಾರಣ ಮಾಡ್ತೀರಿ, ಅದಕ್ಕೋಸ್ಕರ ಆ ಭಾಷಣ ಮಾಡ್ತೀರಿ, ಅದಕ್ಕೋಸ್ಕರ ಹೇಳ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಮಾತಾಡೋದಾಗ ಅನುಮತಿ ಇಲ್ದನ ಶಿಕ್ಷಕ ನಿಂತು ಒಳಬಳ ಮಾತಾಡಿದ್ರ ಅವಕಾಶ ಏನ್ ಕೊಟ್ಟಂಗಾತು?
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು RSS ಅವರೇ ಗಲಭೆ ಮಾಡೋದು ಅಂತ ಹೇಳಿದ್ದಾರೆ. ಅದನ್ನ ಕಡತದಿಂದ ತೆಗೆಸಿ, ಇಲ್ಲಾಂದ್ರೆ ನಾವು ಸದನ ನಡೆಯಕ್ಕೆ ಬಿಡಲ್ಲ 100%. ನಾನು RSS, ಇಲ್ಲಿರೋರೆಲ್ಲರೂ ಕೂಡ ನಾವು RSS.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಈ ದೇಶದ ಪ್ರಧಾನಿ RSS, ಈ ದೇಶದ ಪ್ರಧಾನಿ RSS, home minister RSS.
ಅದಕ್ಕೆ ನಾನು RSS
ಇವ್ರು ಯಾರೋ ನೆನ್ನೆ ಮೊನ್ನೆ ಈ ಬಂದಿರೋರು, ಇವರು RSS ಬಗ್ಗೆ ಈ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ
ಸತ್ಯಾಂಶ ಏನಿದೆ ಅದು ಹೇಳಿದಾರೆ ಬಿಡ್ರಿ.
ನಾನು
ಸಹಿಸೋ ಪ್ರಶ್ನೆ.
ಸತ್ಯಾಂಶ
ನಿನಗಿಂತ ಮೊದಲೇ ಬಂದೆ
ಇವರೆಲ್ಲ
ಹೇಳಿದ್ದಾರೆ,
ಅಸೆಂಬ್ಲಿಗೆ,
ಈ ಟೆರರಿಸ್ಟ್ ಸಪೋರ್ಟ್
ಏನ್
ನಿಮ್ಗಿಂತ
ಮಾಡೋರು ಇವರೆಲ್ಲ.
ಸತ್ಯಾಂಶ ಇದೆ ಅದನ್ನ ಹೇಳಿದ್ದಾರೆ,
ಮೊದಲೇ ಬಂದಿದ್ದೆ ನಾನು ಅಸೆಂಬ್ಲಿಗೆ, ನಿನ್ಗಿಂತ ಮೊದಲೇ ಬಂದೆ,
ಕಾಂಗ್ರೆಸ್ ಅವರು ಟೆರರಿಸ್ಟ್ ಸಪೋರ್ಟರ್ಸ್,
ಸರಿಯಾಗಿ ಹೇಳಿದ್ದಾರೆ.
ನಿನ್ಗಿಂತ ಮೊದಲೇ ಅಸೆಂಬ್ಲಿಗೆ ಬಂದೆ.
ನೀವೆಲ್ಲ ಸಪೋರ್ಟ್ ಮಾಡೋರು ಟೆರರಿಸ್ಟ್.
ಸತ್ಯಾಂಶ ಏನಿದೆ ಅದನ್ನ ಹೇಳಿದ್ದಾರೆ.
PFI ಅವನ್ನೆಲ್ಲ ಮನೆಗೆ ಸೇರ್ಸ್ಕೊಂಡು ನೀವು ರಾಜಕಾರಣ ಮಾಡೋರು.
42 ವರ್ಷ ಈಗ, 42 ಇಯರ್ಸ್ MLA ಆಗಿ ಮಿನಿಸ್ಟರ್ ಆಗಿ 42 ಇಯರ್ಸ್.
ನೀವು PFI ನ ಮನೆಗೆ ಇಟ್ಕೊಂಡು ರಾಜಕಾರಣ, KFD ಅವ್ರನ್ನ ಮನೇಲಿ ಇಟ್ಕೊಂಡು ರಾಜಕಾರಣ ಮಾಡೋರು. ನಿಮ್ಮಿಂದ RSS ಕಲಿಬೇಕಾಗಿಲ್ಲ. RSS ದೇಶವನ್ನ
ಹೌದು,
ಅಲ್ಲ, ಇವರು ಕೋಡೋ ಗ್ಯಾಂಗಿಗೆ
ಕಟ್ಟುವಂತವ್ರು, ನೀವು ದೇಶನ ಒಡೆಯೋರು.
ದೇಶನ ವಿಭಜನೆ
ದೇಶ
ಪಾಕಿಸ್ತಾನ ಮಾಡಿದವ್ರು ನೀವು, ಬಾಂಗ್ಲಾದೇಶ
ಮಾಡೋರು ನೀವು, ಸಮಾಜವನ್ನ
ಒಡೆಯೋ
ಮಾಡಿದವ್ರು ನೀವು.
ಒಡಿತಕ್ಕಂಥವ್ರು ನೀವು, ಸಮಾಜವನ್ನ
ಸಂಘಟನೆಗಳಿಗೆ ಉತ್ತೇಜನ ಕೊಡುವಂತ
ಯಾವ
ಒಡಿತಕ್ಕಂಥವ್ರು,
ಸರ್ಕಾರ,
ಕಡತದಿಂದ ತೆಗಿಬೇಕು, ಇಲ್ಲ ಅಂದ್ರೆ ಬಿಡಲ್ಲ ಯಾವುದೇ ಕಾರಣಕ್ಕೂ,
ದೇಶ ವಿಭಜನೆ ಮಾಡ್ತಕ್ಕಂಥವ್ರು.
ದೇಶ ಒಡೆಯೋ ಸಂಘಟನೆಗಳಿಗೆ ಉತ್ತೇಜನ ಕೊಡುವಂತರು.
ಯಾವುದೇ ಕಾರಣಕ್ಕೂ ಕಡತ ತೆಗಿಯ
ನಾವು ದೇಶವನ್ನು ಜೋಡಿಸುವಂತ ಸಂಘಟನೆಗಳಿಗೆ ದೇಶವನ್ನು ಜೋಡಿಸುವಂತವ್ರು ನಾವು.
ಯಾವ ನೋಡಿ, ಕಡತದಿಂದ ತೆಗಿಬೇಕು. ಇಲ್ಲ ನಾನ್ ಹೇಳ್ತಾ ಇರೋದು
ಕಡತದಿಂದ ಇದು ನಾನ್ ಪಾರ್ಲಿಮೆಂಟರಿ ವರ್ಡ್
ಕಡ್ತದಿಂದ ತೆಗಿಬೇಕು.
ಕಾಂಗ್ರೆಸ್ ಅವರು ಈ PFI agent ಅಂತೀನಿ, ಅದನ್ನು ಹಾಕಿ ಹಂಗಾರೆ, ಅದನ್ನು ಬರೀರಿ ಬರೀರಿ.
ಅಲ್ಲ. It is not unparliamentary.
Congress ಅವರು PFI agent ಅಂತ ಹೇಳ್ತೀರಿ, ಬರೀರಿ ಹಂಗಾರೆ, ಅದನ್ನು ಬರೀರಿ ಹಂಗಾರೆ,
ಬರೀರಿ.
ಯಾವುದು
ಅದನ್ನು ಬರ್ಕೊಳ್ಳಿ.
ಇನ್ನೇನ್ ಮತ್ತೆ PFI ಎಲ್ಲ ಅವ್ರ ಏಜೆಂಟ್ಗಳೇ ಅಲ್ಲ.
ಏ ಯಾವ್ದನ್ನೂ ಇದ್ ಮಾಡ್ಬೇಡಿ,
ಏಜೆಂಟ್ ಅಂತೀರಿ,
ನೀವು
ರೆಕಾರ್ಡ್ ಮಾಡ್ಬೇಡಿ,
ಬರೀರಿ.
RSS ನವ್ರು ಹೇಳ್ದಾಗ ಮಾಡೋದು.
ನೀವು PFI ಹೇಳ್ದಂಗ್ ಮಾಡೋದು,
ಹೌದು,
ಹೌದು, RSS ನವ್ರು ಹೇಳ್ದಾಗ ಮಾಡೋದು.
ಯಾವ್ದನ್ನ ರೆಕಾರ್ಡ್.
ನೀವು PFI ಹೇಳ್ದಂಗ್ ಮಾಡೋರು, ಪಾಕಿಸ್ತಾನ ಹೇಳ್ದಂಗ್ ಮಾಡೋರು,
ಅದು ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ.
ಆಯ್ತು, ನೀವ್ ಹೇಳಿ. PFI ಹೇಳ್ದಂಗ್ ಮಾಡ್ತೀನಿ ಅಂತ ನೀವ್ ಹೇಳಿ.
PFI ನಾನ್ ಮಾಡೇ ಇಲ್ಲ, ಮುಂದೆನೂ ಮಾಡಲ್ಲ, ಹಿಂದೆನೂ
ಅಲ್ಲ, ನೀವ್ ಹೇಳಿ.
ಪಾಕಿಸ್ತಾನ ಹೇಳ್ದಂಗ್ ಮಾಡ್ತೀರೇನೆ,
ಮಾಡಲ್ಲ, ಈಗಲೂ ಮಾಡಲ್ಲ.
PFI ಹೇಳ್ದಂಗ್ ಮಾಡ್ತೀರಾ?
PFI ಹೇಳಿದ್ರು ಮಾಡಲ್ಲ, ಯಾರು ಹೇಳಿದ್ರು ಮಾಡಲ್ಲ.
China ಹೇಳ್ದಂಗ್ ಮಾಡ್ತೀರಿ.
ಅಲ್ಲ, PFI ಹೇಳ್ದಂಗ್ ಮಾಡ್ತೀರಾ?
RSS ನವರು ನಮ್ಮ ವೈರಿಗಳು.
ಚೈನಾ ಹೇಳ್ದಂಗ್ ಮಾಡೋರು, ಪಾಕಿಸ್ತಾನ ಹೇಳ್ದಂಗ್ ಮಾಡೋರು. ದೇಶದ್ರೋಹಿ ಚಟುವಟಿಕೆ ನೀವು, ದೇಶ ಉಳಿಯೋರ್ ಜೊತೆ ಕೈ ಜೋಡಿಸೋರು ನೀವು,
ನಾನೇ RSS.
ದೇಶ ಉಳಿಯೋರ್ ಜೊತೆ.
ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಾಗ ನೀವು ಏನಂತ ಮಾಡಿದ್ದರು?
ಸರ್ದಾರ್ ಪಟೇಲ ದೊಡ್ಡ ಸ್ಟ್ಯಾಚ್ಯೂ ಕಟ್ಸಿದ್ರಲ್ಲ, ಅವರೇ ನಿಮ್ಗೆ ನಿಷೇಧ ಮಾಡಿದ್ರು, ಮರ್ತೋಗಿದ್ದೀರಾ?
ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಾಗ ವಲ್ಲಭಾಯ್ ಪಟೇಲ್ರು ಏನಂತ ಮಾಡಿದ್ರು?
ಆಮೇಲೆ ಹೋಗಿ ಕೈಕಾಲು ಬಿದ್ದಿ ನಾವು ರಾಜಕೀಯದಲ್ಲಿ ಪಾಲ್ಗೊಳ್ಳಲ್ಲ ಅಂದಾಗ ಮಾತ್ರ ಬಿಟ್ರು ಆಗಿದ್ದು.
ನಿಮ್ಮನ್ನ ಬ್ಯಾನ್ ಮಾಡಿದ್ರಲ್ಲ ಆಗ.
ಮರ್ತೋಗ್ಬಿಟ್ಟಿದ್ದೀರ ತಾವು. ಇತಿಹಾಸ ತಿಳ್ಕೊಳ್ಳಿ. RSS ban ಮಾಡಿದ್ರು ನಿಮ್ಗೆ ಬ್ಯಾನ್.
ನೋಡಿ ಅಧ್ಯಕ್ಷರೇ, ಯಾವುದೇ ಕಾರಣಕ್ಕೂ ಇವರು RSS ಬಗ್ಗೆ ಮಾತಾಡಿರೋ ಪದನ ವಾಪಸ್ ತೆಗಿಬೇಕು.
ಆಮೇಲೆ ಕೈಕಾಲು ಬಿದ್ರು ಅಧ್ಯಕ್ಷರೇ ಸರ್ದಾರ್ ಪಟೇಲ್ ಅವ್ರ ಹತ್ರ ಹೋಗ್ಬಿಟ್ಟು ನಾವು ಇದೆಲ್ಲ ನಾವು ಸ್ವಾತಂತ್ರ್ಯ ಚಳವಳಿನಲ್ಲಿ ಪಾಲ್ಗೊಳ್ಳಲ್ಲ ಅಂದ್ಬಿಟ್ಟು ನಿಷೇಧ ಯಾಕೆ ಮಾಡಿದ್ರು?
ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡೋ ಪ್ರಶ್ನೆನೇ ಇಲ್ಲ, ಬಿಡೋ ಪ್ರಶ್ನೆನೇ ಇಲ್ಲ.
ಏನ್ರಿ ಇವ್ರು ಏನ್ ಮಾಡ್ತಾರೆ ಮಾಡ್ಲಿ, ನಾವು ಇವ್ರಿಗೆಲ್ಲ ಎದುರ್ಕತೀವ?
ಮಾಡಿ,
ಇವ್ರಿಗೆಲ್ಲ ಎದುರ್ಕತೀವ?
ಇಲ್ಲ, ಇವ್ರು ನಡ್ಸೋ ಮನ್ಸಿಲ್ಲ.
RSS ಎದುರ್ಕತೀವ? ಇವ್ರು ಏನ್ ಮಾಡ್ತಾರೆ ನಾವು ತಯಾರಾಗಿದ್ದೀವಿ ಮಾಡಕ್ಕೆ.
ಯಾಕೆ ಬ್ಯಾನ್ ಆಗಿದ್ರು ಕೇಳಿ? RSS ಯಾಕೆ ಬ್ಯಾನ್ ಆಯ್ತು ಹೇಳಿ?
ನೀವು ಏನ್ ಮಾಡ್ತೀರಿ ಅದನ್ನ ಎದುರ್ಸಕ್ ತಯಾರಾಗಿದ್ದೀವಿ.
ನಾವು ರೆಡಿ ಇದ್ದೀರಿ, ನಾವು ರೆಡಿ ಇದ್ದೀರಿ, ನಾವು ರೆಡಿಯಾಗಿ ಬಂದಿದ್ದೀರಿ, ನಾವು ರೆಡಿಯಾಗಿ ಬಂದಿದ್ದೀರಿ.
ಯಾವ ಸ್ವಾತಂತ್ರ್ಯದಲ್ಲೂ ಪಾಲ್ಗೊಂಡಿಲ್ಲ ನೀವು, ಯಾವ್ದ್ರಲ್ಲೂ ಪಾಲ್ಗೊಂಡಿಲ್ಲ.
ನಾವು ಇವರು ಇಲ್ಲಿ
ಬರೇ
RSSನವರು
RSS
ಮಾಫಿನಾಮ, ಬರೇ ಮಾಫಿನಾಮ ಅಷ್ಟೇ ನಿಮ್ದು.
ಏನೇ ಹೇಳಿದ್ರು ಕೂಡ ಅವ್ರನ್ನ ಎದುರಿಸ್ಲಿಕ್ಕೆ, ಅವರ ಮಾತಾಡ್ತಿರ್ತಕ್ಕಂಥ ಮಾತುಗಳನ್ನ ಎದುರಿಸ್ಲಿಕ್ಕೆ ನಾವು ತಯಾರಾಗಿದ್ದೀವಿ, ತಯಾರಾಗಿದ್ದೀವಿ.
ನೀವು ಕಾನೂನು ಕಾಪಾಡಿ, ಕಾನೂನು ಸುರಕ್ಷತೆ ಕಾಪಾಡಿ, ಕಾನೂನು ಪಾಲನೆ ಮಾಡಿ. ಆದ್ರೆ ಈ ರೀತಿ RSS ಸಂಘಟನೆ ಬಗ್ಗೆ ಅವಳನ್ನ ಅವ್ರ ಮೇಲೆ ಆಪಾದನೆ ಮಾಡೋದು ನಿಮ್ಮ ಸ್ಥಾನಕ್ಕೆ ಧಕ್ಕೆ ಬರುತ್ತೆ.
ನೀವು ಕಾನೂನನ್ನ ಪಾಲನೆ ಮಾಡದೇ ಇರೋರೇ ನೀವು.
ಇಲ್ಲಿ ಕೂತ್ಕೊಂಡು ಅವ್ರ ವಿರುದ್ಧವಾಗಿ ಹೇಳೋದು ಸರಿಯಲ್ಲ.
ನನ್ನ ಅಭಿಪ್ರಾಯ ಅದು.
ನಿಮ್ಮ ಅಭಿಪ್ರಾಯ ಸರಿ, ನೀವು ಹೇಳಿ ಬೇರೆ ಕಡೆ.
ನಂದು ಇಲ್ಲೇ ಹೇಳ್ತೀನಿ, ಇಲ್ಲೇ ಹೇಳ್ತೀನಿ,
ಆದ್ರೆ ಇಲ್ಲಿ ಒಂದು ಕಡತದಲ್ಲಿ ಆ ಸಂಘಟನೆ ಮೇಲೆ ಯಾವ ಆಧಾರದಲ್ಲಿ ಹೇಳ್ತಾ ಇದ್ದೀರಾ?
ಯಾಕೆ ಸತ್ಯ ಹೇಳೋದ್ರಲ್ಲಿ ಏನಿದೆ?
ಇಲ್ಲೇ ಹೇಳ್ತೀನಿ, ಇಲ್ಲೇ ನನ್ನ ಅಭಿಪ್ರಾಯ
ಯಾವ ಆಧಾರದಲ್ಲಿ?
ಸತ್ಯ
ಹೇಳ್ತೀನಿ.
ಯಾವ ಆಧಾರ?
ನಾನು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ, RSSನವ್ರಿಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ಸರ್ಕಾರ ನಡೆಸೋರು ನೀವು ಈ ರೀತಿ ಮಾತಾಡಿದ್ರೆ ಹೇಗೆ?
ಎಲ್ಲಿ ಬರೇ ಬೆಂಕಿ ಹಚ್ಚೋದೇ ಕೆಲಸ ನಿಜಾನ ಇಲ್ವೋ ಹೇಳಿ ನಿಮ್ದು?
ಕಾನೂನು ಕ್ರಮ ತಗೊಳ್ಳಿ,
ಬೆಂಕಿ ಹಚ್ಚ ಕೆಲಸ ನಿಮ್ದು,
ಕಾನೂನು ಕ್ರಮ ತಗೊಳ್ಳಿ.
ಎಲ್ಲಿ
ಬೆಂಕಿ ಹಚ್ಚ ಕೆಲಸ ನಿಮ್ದು.
ಅಲ್ಲ, ಕಾನೂನು ಕ್ರಮ ತಗೊಳ್ಳಿ, ಆಧಾರ ತಗೊಳ್ಳಿ.
ಅಧ್ಯಕ್ಷರೇ?
ಅದನ್ನ ತೆಗ್ಸಿ, ಅದನ್ನ
ಅಧ್ಯಕ್ಷರೇ, ಇವ್ರ ಮಕ್ಕಳು ಎಷ್ಟು ಜನ RSS ಹೋಗ್ತಾರೆ ಕೇಳ್ಬಿಡಿ ಅಧ್ಯಕ್ಷರೇ.
ತೆಗ್ಸಿ ತೆಗ್ಸಿ ಅದನ್ನ. ಇಲ್ಲ ನಾವು ಪಾಕಿಸ್ತಾನ ಅಂತ ಹೇಳ್ತೀರಿ ಇವ್ರಿಗೆ, ಪಾಕಿಸ್ತಾನದವರು ಅಂತ ಹೇಳ್ತೀರಿ, ಒಪ್ಕಂತಾರ ಅವರು?
ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡಲ್ಲಿದ್ದಾರೆ, ಬಿಸ್ನೆಸ್ ಮಾಡ್ತಾರೆ.
ಒಪ್ಕಂತಾರ ಅವರು ಪಾಕಿಸ್ತಾನದವರು ಅಂದ್ರೆ ಒಪ್ಕಂತಾರ ಅವರು?
ಬಡವ್ರ ಮಕ್ಕಳಿಗೆ ಮಾತ್ರ RSS. ಎಷ್ಟು ಜನ ಯಾರ್ಯಾರ ಮಕ್ಕಳು RSS ಅಂತಾರೆ ಕೈ ಹತ್ರಪ್ಪ ನೋಡೋಣ. ಯಾರು ಗೋಮೂತ್ರ ಕುಡಿಯೋದಿಲ್ಲ, ಸಗಣಿ ತಿನ್ನೋದಿಲ್ಲ, ಗೋ ರಕ್ಷಣೆ ಮಾಡೋದಿಲ್ಲ.
ಯಾವ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ.
ಬರೇ ಬಡವ್ರ ಮಕ್ಕಳಿಗೆ ಇವೆಲ್ಲಾರು, ಬರೇ ಬಡವ್ರ ಮಕ್ಕಳಿಗೆ. ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡ್ ಹೋಗ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ತೆಗ್ದಿದ್ದಾರೆ. ಇವ್ರ ಮಕ್ಕಳು ಯಾರು RSS ಶಾಖೆಗೆ ಹೋಗಲ್ಲ ಅಧ್ಯಕ್ಷರೇ.
ಎಲ್ಲ ನೀವು ಹೋಗ್ತೀರಾ,
ಬರೇ ಬಡವರು, ಹಿಂದುಳಿದ ವರ್ಗದವರು, ದಲಿತರಿಗೆ ಕಳಿಸ್ತಾರೆ. ಕೇಳಿ ಹೇಳಿ, ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಹೇಳ್ರಪ್ಪ. ಎಷ್ಟು ಜನ RSS ಶಾಖೆ ಕಳಿಸ್ತಾ ಇದ್ದಾರೆ ನಿಮ್ಮ ಮಕ್ಕಳಿಗೆ ತೋರಿಸ್ಬಿಡ್ರಿ.
ತೆಗಿಯಕ್ಕಾಗಲ್ಲ ಮತ್ತೆ ಅಧ್ಯಕ್ಷರು.
ಎಲ್ಲಿದೆ ತೋರ್ಸ್ರಿ. ಯಾರು ಇಲ್ಲ ಅಧ್ಯಕ್ಷರೇ, ಯಾರು ಇಲ್ಲ.
ನಿಮ್ಮ ಮಕ್ಕಳು ಎಲ್ಲೆಲ್ಲಿ ಓಡಾಡ್ತೇವೆ ಅಂತ ನೋಡ್ಬೇಕು.
ಕೇಳಿ, ಯಾರಿದ್ದಾರೆ?
ನಿಮ್ ಮಕ್ಳು ಹೋಗಲ್ಲ ಅಷ್ಟೇ ಅಂತೇಳಿ.
ಯಾರು ನಿಮ್ಮ ಮಕ್ಕಳಿಗೆ RSS ಶಾಖೆ ಕಳಿಸ್ತಾ ಇಲ್ಲ, ಧರ್ಮ ರಕ್ಷಣೆ ಮಾಡ್ತಾ ಇಲ್ಲ.
ನಿಮ್ಮ ಮಕ್ಕಳನ್ನ ಎಲ್ಲಿ ಕಳಿಸ್ತಾ ಇದ್ದೀರಾ? ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ?
ಬರೇ ನೀವು ಇಲ್ಲಿ ಬಂದು ಬಡವರಿಗೆ ಇವರಿಗೆಲ್ಲ ಧರ್ಮ ರಕ್ಷಣೆ ಕಳಿಸ್ತೀರಾ ನೀವು?
ನಿಮ್ಮ ಮಕ್ಕಳು ಎಲ್ಲಿದ್ದಾರೆ ಹೇಳಿ? ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ ಹೇಳಿ?
ಈಗ ಕೂತ್ಕೊಳ್ರಪ್ಪ, ಆಯ್ತಣ್ಣ
ನೋಡೋಣ, ಎಷ್ಟ್ ಜನ ಗೋಮೂತ್ರ ಕುಡಿತೀರಪ್ಪ ಇಲ್ಲಿ? ಅಧ್ಯಕ್ಷರ ಕೇಳಿ, ಎಷ್ಟ್ ಜನ ಗೋಮೂತ್ರ ದಿನ ಕುಡಿತೀರಾ ಇಲ್ಲಿ?
ಕೂರ್ರಿ. ರೇ, ಈಗ
ಅಧ್ಯಕ್ಷ, ಇವ್ರ ಮಕ್ಕಳು ಯಾವ ದಲಿತ ಕಾಲೋನಿಯಲ್ಲಿ ಇದ್ದಾರೆ ಅಂತ ಹೇಳಿ. ಇವ್ರ ಮಕ್ಕಳು ಯಾವ ದಲಿತ ಕಾಲೋನಿ ಇದ್ದಾರೆ ಹೇಳಿ.
ಯಾವ ದಲಿತ ಕಾಲೋನಿ, ಯಾವ ಪಾಪ, ಯಾವ ಅಪೌಷ್ಟಿಕತೆ ಆಗಿದೆ,
ಹಾ ಹೇಳಿ ಹೇಳಿ ಹೇಳಿ.
ಯಾವ ದಲಿತ ಕಾಲೋನಿಯಲ್ಲಿ ಇವ್ರ ಮಕ್ಕಳಿದ್ದಾರೆ ಅಂತ ಹೇಳಿ ಫಸ್ಟ್. ಆಮೇಲೆ ಉಳಿದಿದ್ದು ದಲಿತರು ಉದ್ಧಾರ ಮಾಡ್ತೀವಿ ಅಂತ 50 ವರ್ಷ ಹೇಳಿದ್ರಲ್ಲ,
ಯಾವ ಸರ್ಕಾರಿ ಶಾಲೆಯಲ್ಲಿದ್ದಾರೆ?
ಅವರು ದಲಿತ್ ಕಾಲೋನಿಯಲ್ಲೇ ಇರ್ಬೇಕು.
ಯಾವ ದಲಿತ ಕಾಲೋನಿ ಇದ್ದಾರೆ ಅಂತ ಹೇಳಿ.
ಪಾಪ ಮುಖ್ಯವಾಹಿನಿ ಬರಬಾರ್ದವರು, ದಲಿತ್ ಕಾಲೋನಿನಲ್ಲೇ ಇರ್ಬೇಕು ಅವರು.
ಎಲ್ಲ ಪಾಪದವ್ರು ದಲಿತ ಕಾಲೋನಿ ಇದ್ದಾರೆ, ಇವರೆಲ್ಲ ಸದಾಶಿವನಗರದಲ್ಲಿ ಇದ್ದಾರೆ.
ಸದಾಶಿವನಗರ ಟ್ಯಾಲಸ್
ನಾಚಿಕೆ
ಖರ್ಗೆ ದಲಿತ್ ಕಾಲೋನಿಲೇ
ಕಾಲೋನಿ.
ಆಗ್ಬೇಕು ಇವರಿಗೆ.
ಇರ್ಬೇಕು, ಖರ್ಗೆ ಅವರು ದಲಿತ್ ಕಾಲೋನಿನಲ್ಲೇ ಇರ್ಬೇಕು.
ಪ್ಯಾರಿಸ್ ಇರ್ತೀನಿ.
ಹೌದು, ನಿಮ್ಮ ಮಕ್ಕಳು
ನಮ್ಮ
ಆದ್ರೆ ಅವರು
ಸದಾಶಿವನಗರದಲ್ಲಿ ಇದ್ದಾರೆ,
ಮಕ್ಕಳು ಮಾತ್ರ RSS ಹೋಗ್ಬೇಕು,
ನಮ್ಮ ಮಕ್ಕಳಿಗೆ ಚೆನ್ನಾಗಿ
ಉಳಿದವ್ರ ಮಕ್ಕಳೆಲ್ಲ ದಲಿತ ಕಾಲೋನಿ ಇದ್ದಾರೆ.
ನಮ್ಮ ಮಕ್ಕಳು RSS ಹೋಗ್ಬೇಕು.
ಓದಿಸ್ತಾ ಇದೀವಿ, RSS ಶಾಖೆ ಕಳ್ಸಲ್ಲ. ನಮ್ಮ ಮಕ್ಕಳು ಸತ್ರು RSS ಶಾಖೆ ಕಳ್ಸಲ್ಲ.
ಬೇಡ
ನಾವೇ ನಿಮ್ಮನ್ ಸೇರ್ಸೋದೇ ಇಲ್ಲ, ನಿಮ್ಮಂತವ್ರನ್ನ ಸೇರ್ಸಲ್ಲ ನಾವು ಯಾವತ್ತು.
ಯೂನಿವರ್ಸಿಟಿ ಕಳಿಸ್ತೀವಿ. ನಿಮ್ಮ ಮಕ್ಳಿಗೆ ಕಳ್ಸಿ ಫಸ್ಟು, ನಿಮ್ಮ ಮಕ್ಳಿಗೆ ಕಳ್ಸಿ ಫಸ್ಟು.
ನಿಮ್ಮ ಯೋಗ್ಯ
ಪಾಕಿಸ್ತಾನದ ಏಜೆಂಟ್ಗಳನ್ನೆಲ್ಲ ನಾವು
ನಿಮ್ಮಂತ ಹಲೋ
ಅಧ್ಯಕ್ಷರೇ,
ಸೇರ್ಸಲ್ಲ.
ಅಧ್ಯಕ್ಷರೇ, ನಿಮ್ಮಂತ ಯೋಗ್ಯತೆ ಇಲ್ಲಿದ್ದವ್ರು RSS ಬರೋದೇ ಬೇಡ.
ಫಸ್ಟ್ ಇವ್ರ ಮಕ್ಳಿಗೆ ಕಳ್ಸಿ, ಆಮೇಲೆ ನಮ್ಗೆ ಹೇಳಿ.
ಹಾ
ನಿಮ್ಮಂತ ಯೋಗ್ಯತೆ ಇಲ್ದವ್ರು ಬರೋದೇ ಬೇಡ.
ಅವರು ಬರೋದು ಇಲ್ಲ. ಆ ಕಡೆ
ಬೇಡ ಬೇಡ ಬೇಡ
ನಿಮಗೆ ಆ ಯೋಗ್ಯತೆನೇ ಇಲ್ಲ ಬಿಡಿ.
ಉಗುಳೋದು ಇಲ್ಲ. ನಿಮ್ಗೆ ಆ ಶಾಖೆಗಳ ಹತ್ರ ಉಗುಳೋದು ಇಲ್ಲ.
ನಿಮಗೆ ಆ ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ ಇಲ್ಲ.
ಮಕ್ಕಳು ಎಲ್ಲ ವಿದ್ಯಾಭ್ಯಾಸ
ನೀವು
ಸಾಕು ಸಾಕು.
ಮಾಡ್ಕೊಂಡು ಒಳ್ಳೆ
ನಾಲಾಯಕಗಳು.
ಹಾ
ನೀವ್ಯಾಕೆ ಬರ್ತೀರಿ?
ನಾಗರಿಕರಾಗಿ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣ ಅವ್ರ ತತ್ವವನ್ನ ಕಲಿಸ್ತೀವಿ, ಗುರುನಾರಾಯಣ್ ತತ್ವವನ್ನ ಕಲಿಸ್ತೀವಿ.
ನಿಮಗೆ ನಾಲಾಯಕ, ನೀವು ಯೋಗ್ಯತೆ ಇಲ್ಲ ನಿಮಗೆ. ಹೌದು, ಬಾರಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಬಾರಿ ಮಾತಾಡ್ತೀರಿ.
ನಿಮ್ ಬಾಯಿಗಳಲ್ಲಿ ಬಸವಣ್ಣ ಅವ್ರ ಹೆಸರೇ ಬರಲ್ಲ, ಗುರುನಾರಾಯಣ್ ಹೆಸರು ಬರೋದಿಲ್ಲ. ಬರೇ RSS RSS.
ಸಲಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಮಾತಾಡೋದು ನೀವು.
ಏನ್ರಿ ಮಾಡಿದಾರೆ RSS? ಏನ್ ಮಾಡಿದಾರೆ?
ಏನೇನ್ ಮಾಡಿದೀರಾ?
ಏನ್ ಮಾಡಿದಾರೆ RSS?
ನೀವೇನ್ ಮಾಡಿದೀರಾ?
ಬರೇ ಜಗಳ ಹಾಕೋದೇ ಕೆಲಸ ಅವ್ರದ್ದು.
ನೀವೇನ್ ಮಾಡಿದೀರಾ? ನೀವು ನಿಮ್ಮ ಅಪ್ಪ ಮಕ್ಕಳೆಲ್ಲ 50 ವರ್ಷ ಇದನ್ನೇ ಮಾಡಿದ್ರಿ ನೀವು.
ಏನ್ ಮಾಡಿಲ್ಲ ಅಧ್ಯಕ್ಷರೇ?
ದಲಿತರ ಬಗ್ಗೆ ನೀವೇನ್ ಮಾಡಿದೀರಾ ಹೇಳಿ?
ಇವರಿಂದ ಪಾಠ ಕಲಿಬೇಕಾ ನಾವು? ಎಲ್ಲಿದ್ರಪ್ಪ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೇಕಾದ್ರೆ ಎಲ್ಲಿದ್ರಿ?
ಗುಲ್ಬರ್ಗ ಹಾಳಾಗೋಗಿರೋದು ನಿಮ್ಮಿಂದಾನೆ ಅಂತ ಹೇಳಿ. ಗುಲ್ಬರ್ಗ
ಎಲ್ಲಿದ್ರಿ? ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇದ್ದಾಗ ಎಲ್ಲಿದ್ರಿ?
75 ವರ್ಷ ಗುಲ್ಬರ್ಗದಲ್ಲಿ ಏನ್ ಮಾಡಿದ್ರಿ ಅಂತ ಗೊತ್ತಿದೆ.
ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದ್ದಾಗ ಎಲ್ಲಿದ್ರಿ?
ಏನ್ ಮಾಡಿದ್ರಿ ಗುಲ್ಬರ್ಗದಲ್ಲಿ 75 ವರ್ಷ?
ಸಂವಿಧಾನ ಬರಿಬೇಕಾದಾಗ ಎಲ್ಲಿದ್ರಿ?
ಏನ್
ಯಾಕೆ ನಿಮ್ ಕಡೆ ಒಬ್ಬರೇ
ಇಂಡಿಯಾ ಪಾಕಿಸ್ತಾನ ಯುದ್ಧ ಮಾಡಿದಾಗ ಎಲ್ಲಿದ್ರಿ?
ಕಿಸ್ತಿದ್ರಿ ಅವಾಗ?
ಕೇಳಿ ಅಧ್ಯಕ್ಷರೇ, ಉತ್ತರ ಇಲ್ಲ ಏನಿಲ್ಲ, ಸುಮ್ನೆ ಎದ್ದಿಟ್ಕೊಂಡು ಹೇಳೋದಷ್ಟೇ. ಗೊತ್ತಿದೆ ನೋಡ್ರಿ, ನಿಮ್ ದೇಶಭಕ್ತಿ ಎಲ್ಲ ಗೊತ್ತಿದೆ. ಅದಕ್ಕೆ ಪಟೇಲ್ ಅವರು ನಿಮ್ಗೆಲ್ಲ ಬ್ಯಾನ್ ಮಾಡಿದ್ರು, ಬ್ಯಾನ್.
ತೆಗಿಸಿ ಸರ್ ಅದು. ನಾವು ಇಲ್ಲ, ನಾವು ಹಂಗಾರ ಇಲ್ಲ ಇಲ್ಲ ಏ ಬರ್ತ ನಾವು ಒಂದ್ ಪಾರ್ಲಿಮೆಂಟ್ ನಿಮ್ ಪಾಕಿಸ್ತಾನ ಅಂದ್ಬಿಟ್ರೆ ಬಿಟ್ಬಿಡ್ತೀರಾ ನೀವು?
ನಾನೇನ್ ಅನ್ಪಾರ್ಲಿಮೆಂಟ್ ಉಪಯೋಗಿಸಿಲ್ಲ. ಪಾಕಿಸ್ತಾನ ಅಂತ ಯಾಕೆ ಸುಮ್ ಸುಮ್ನೆ ಯಾಕೆ ಹೇಳ್ತೀರ?
ಮತ್ತೆ ನಾವು ಹಂಗೆ RSS ಅಂದ್ರೆ ಬಿಡಲ್ಲ, RSS ಅಂದ್ರೆ ನಾವು ಬಿಡಲ್ಲ.
ಪಾಕಿಸ್ತಾನ ಅಂತ ಹೇಳಿ RSS ಅಂತ
ಇವಾಗ
ಈಗ
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ಮಾಡಿದಿರಲ್ಲ 4% ಇನ್ನೇನ್ ಮಾಡಿದ್ದೀರಾ ನೀವು?
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ವಿರೋಧ ಪಕ್ಷ ನಾಯಕರೇ, ಈಗ
4% ಮಾಡಿರೋದು ಅದಕ್ಕೆ ಇವರು ಇನ್ನೇನ್ಕೆ ಮಾಡಿರೋದು?
ಅದು ಹೇಳ್ತೀವಿ.
ಕಟ್ಟಿ
ಹೌದು, ನೀ
ಅದಕ್ಕೆ ಮಾಡಿರೋದು.
ಅದು ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ, ಅದರಿಂದ ಕಡತದಿಂದ ತೆಗಿಯಕ್ ಆಗಲ್ಲ,
RSS ಅಂತ ಹೇಳಿದ್ರೆ ನಿಮ್ಗೆ ಹೇಳದ್ನ?
ನಾವು ಬಿಡಲ್ಲ, ಬಿಡಲ್ಲ ನಾವು.
ಗೊತ್ತಾಯ್ತಾ? ಅದರಿಂದ ದಯವಿಟ್ಟು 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 ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ಏನಪ್ಪಾ ತೆಗಿಯಕ್ ಅವ್ರು ತೆಗಿಯಕ್ ಬಿಡಲ್ಲ ಅಂತಾರೆ, ತೆಗಿಯಕ್ ಬಿಡಲ್ಲ ಅಂತಾರೆ ಅವ್ರು.
ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ. ಅದು ಅನ್ಪಾರ್ಲಿಮೆಂಟ್ ವರ್ಡ್ ಇದ್ರೆ ತೆಗಿಬೋದಾಯ್ತು, ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಎದ್ದೊಳ್ರಿ ಮತ್ತೆ ಬರ್ರಿ.
ಅದರಿಂದ ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ನೋಡಿ ನೋಡಿ, PFI ಪರವಾಗಿರೋರು ಇವರು, KFD ಪರವಾಗಿರೋರು ಇವರು.
ನೋಡ್ರಿ, ಇವೆಲ್ಲ ಚರ್ಚೆನಲ್ಲಿ ಬರ್ತವೆ ಬರ್ತವೆ.
4% ಮುಸ್ಲಿಮರಿಗೆ ಕೊಟ್ಟಿದಾರಲ್ಲ ರಿಸರ್ವೇಶನ್, ಯಾಕೆ ಕೊಟ್ಟಿದ್ದಾರೆ ಇವರು?
ಯಾರಿಗೆ ಈಗ ಚರ್ಚೆ ಅದು ನಾನು ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ, ಅಲ್ಲೋ ಹೇಳ್ತೀನಿ ಬೇಕಾರೆ, ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ.
ಅದಕ್ಕೆ ಕೊಟ್ಟಿರೋದು. ಪಾಕಿಸ್ತಾನ ಹೊಡೆದ್ರಲ್ಲ, ಪಾಕಿಸ್ತಾನ ಭಾಗ ಮಾಡಿದ್ರಲ್ಲ, ಇಂಡಿಯಾ ಪಾಕಿಸ್ತಾನನ ಹಾಳು ಮಾಡ್ಬಿಟ್ರಲ್ಲ,
ಅಧ್ಯಕ್ಷ
ಪಾಕಿಸ್ತಾನ
ದೇಶನ ಧ್ವಂಸ ಮಾಡಾಕ್ಬಿಟ್ರು,
ಸ್ಥಾನದಲ್ಲಿ.
ಭಾಗ ಆಗಕ್ಕೆ ನೀವು ಕಾರಣ, ನೀವು ಕಾರಣ.
ದೇಶನ ಹೊಡೆದ್ರು, ದೇಶನ ಹೊಡೆದ್ಬಿಟ್ರು ಅವರು.
ಅವತ್ತು RSS ಜನಸಂಘ ಕಾರಣ,
ಪಾಕಿಸ್ತಾನ ನೆಹರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ದೇಶ ನೋಡಿದ್ಬಿಟ್ರು ಇವರು.
RSS ಕಾರಣ, ದೇಶ ಒಡಿಲಿಕ್ಕೆ ನೀವೇ
ದೇಶ ನೋಡಿದ್ಬಿಟ್ರು ಪಾಕಿಸ್ತಾನ ಮಾಡಿಬಿಟ್ಟು. ಇವತ್ತು ಹೇಳ್ತಾರೆ
ದೇಶದ್ರೋಹಿ
ಕಾರಣ.
ಭಾರತ್ ಮಾತಾಕಿ.
ಕಾಂಗ್ರೆಸ್ಸಿಗೆ,
ಇವ್ರ ಜನ್ಮ
ದೇಶದ್ರೋಹಿ ಕಾಂಗ್ರೆಸ್ಸಿಗೆ,
ದಲಿತ ವಿರೋಧಿ.
ಧಿಕಾರ ಧಿಕಾರ
ದೇಶದ್ರೋಹಿ ಕಾಂಗ್ರೆಸ್ಸಿಗೆ,
ಧಿಕಾರ ಧಿಕಾರ
ದೇಶದ್ರೋಹಿ ಕಾಂಗ್ರೆಸ್ಸಿಗೆ,
ಧಿಕಾರ ಧಿಕಾರ
ದೇಶದ್ರೋಹಿ ಕಾಂಗ್ರೆಸ್ಸಿಗೆ.
ಧಿಕಾರ ಧಿಕಾರ ಜಿಂದಾಬಾದ್.
RSS ಜಿಂದಾಬಾದ್, RSS ಜಿಂದಾಬಾದ್,
ನಾವ್ ಹೇಳಿದ್ರೆ ಆಗ್ತಾರ ಅನ್ಸೋ.
RSS ಜಿಂದಾಬಾದ್, RSS ಜಿಂದಾಬಾದ್, ಜಿಂದಾಬಾದ್.
RSS
RSS ಜಿಂದಾಬಾದ್,
ಜೈ ಜೈ Shriram.
RSS ಜಿಂದಾಬಾದ್, RSS.
ಜೈ ಶ್ರೀರಾಮ್.
ಇವೆಲ್ಲ ದೇಶದಲ್ಲಿ ಇವತ್ತು ಅಶಾಂತಿ ನಿರ್ಮಾಣ ಆಗಿರೋದೇ ನಿಮ್ಮಿಂದ.
ದೇಶದ್ರೋಹಿನೇ ನೋಡಲ್ಲ, ಇನ್ನೊಂದು ದಲಿತ ದ್ರೋಹಿನೇ ನೋಡೋಣ.
10 ನಿಮಿಷ ನೋಡೋಣ.
ದಲಿತ ದ್ರೋಹಿ ಕಾಂಗ್ರೆಸ್ಸಿಗೆ, ದಲಿತ ದ್ರೋಹಿ ಕಾಂಗ್ರೆಸ್ಸಿಗೆ, ದಲಿತ ದ್ರೋಹಿ ಕಾಂಗ್ರೆಸ್ಸಿಗೆ.
ಧಿಕಾರ ಧಿಕಾರ ಧಿಕಾರ.
ಬಾವಿಗಿಳಿರಿ, ಬಾವಿಗಿಳಿರಿ.
ಓ ಫಸ್ಟ್ ಟೈಮ್ ಭಾರತ್ ಮಾತಾಕಿ ಅಂತವ್ರೆ, ಫಸ್ಟ್ ಟೈಮ್ ಭಾರತ್ ಮಾತಾಕಿ
ಏನ?
ಭಾರತ್ ಮಾತಾಕಿ ಅಂತಿದ್ದಾರೆ.
ಅಂತವ್ರೆ ಇವರು.
ನೀವು 1942ನಲ್ಲಿ ಬ್ರಿಟಿಷ್ನವ್ರ ಜೊತೆ ಸೇರ್ಕೊಂಡಿದ್ದವರು, ನಾಚಿಕೆ ಆಗ್ಬೇಕು ನಿಮ್ಗೆ.
Pakistan Pakistan
RSS ನವರು
ಏಯ್,
Pakistan agent,
ನೀವು ಬ್ರಿಟಿಷ್ನವರ ಏಜೆಂಟ್ಗಳಾಗಿದ್ದವರು,
ಪಾಕಿಸ್ತಾನ ಯಾಕೆ ಎತ್ತೀರಪ್ಪ ಇಲ್ಲಿ?
agent,
ಪಾಕಿಸ್ತಾನಕ್ಕೂ ಏನ್ ಸಂಬಂಧ ಇಲ್ಲಿ?
ಬ್ರಿಟಿಷ್ನವರ ಏಜೆಂಟ್ಗಳಾಗಿದ್ದವರು
Pakistan agent,
ಅವ್ರು ಅಲ್ಲಿಂದ ಬಂದವ್ರು, ಅಲ್ಲಿಂದಾನೆ
ಪಾಕಿಸ್ತಾನ ಪಾಕಿಸ್ತಾನದಲ್ಲಿ ಐತೆ ಬಿಡಿ.
ಬಂದಿರೋದು ಅವರೆಲ್ಲ ಪಾಕಿಸ್ತಾನದವರು.
ನೀ ಪಾಕಿಸ್ತಾನ ಅಂತ ಕೂಗಬಾರ್ದು ಇಲ್ಲಿ.
Pakistan agent,
ಇನ್ನೊಂದು ದೇಶಕ್ಕೆ ಅವಮರ್ಯಾದೆ ಮಾಡಬಾರ್ದು.
Pakistan agent, Pakistan agent,
ಹಾ, ಇನ್ನೊಂದು ದೇಶಕ್ಕೆ ಅವಮರ್ಯಾದೆ ಮಾಡೋ ಕೆಲಸ ಮಾಡಬಾರ್ದು.
ಬ್ರಿಟಿಷ್ನವರ ಏಜೆಂಟ್ಗಳು ನೀವು, ಬ್ರಿಟಿಷ್ನವರ agent.
Pakistan agent, Pakistan agent,
ಹಾ,
ಬ್ರಿಟಿಷ್ನವರು ಇದ್ದಾಗ ಅವ್ರ ಜೊತೆನಲ್ಲಿ ಸೇರ್ಕೊಂಡಿದ್ದವರು ನೀವು.
PFI agent, SFI agent.
RSS
ಒಂದ್ 10 ನಿಮಿಷ ಮುಂದೂಡ್ತೀನಿ, ಒಂದ್ 10 ನಿಮಿಷ ಮುಂದೂಡೋಣ.
RSS.
ಶುಕ್ರ.